Hi friends, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೋಸ್ಕರ ಒಂದು ಒಳ್ಳೆಯ ಸ್ಕಿನ್ ಟಾನಿಕನ್ನು ತೊಗೊಂಡು ಬಂದಿದ್ದೀನಿ ನಾನು. ಏನಪ್ಪ ಸ್ಕಿನ್ ಟಾನಿಕ್ ಅಂತ ಅಂದ್ರೆ, ಇದನ್ನು ಮನ್ಯಾಗ ನೀವು ರೆಡಿ ಮಾಡ್ಕೋಬೋದು. ಎಲ್ಲೂ ಹೊರಗಿನಿಂದ ತರೋ ಅವಶ್ಯಕತೆ ಇಲ್ಲ. ಮನೆಯಲ್ಲಂತೂ ಅಲೋವೆರಾ ಜೆಲ್ ಇದ್ದೇ ಇರುತ್ತೆ. ಇನ್ನೆರಡು ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸನ್ನು ಹಾಕಿ ನೀವು ಈ ರೆಮಿಡಿನ ಮಾಡ್ಕೋಬೋದು. ಒಂದು ವಾರ ನೀವು ಯೂಸ್ ಮಾಡಿದ್ರೆ ಸಾಕು, ಇದ್ರದ್ದು ನಿಮ್ಗೆ ಬೆನಿಫಿಟ್ಸ್ ಏನು ಅಂತ ಹೇಳೋದು ನಿಮ್ಗೆ ಗೊತ್ತಾಗುತ್ತೆ. ಬರೀ ಆ ರೆಮಿಡಿನ ಯಾವ ರೀತಿ ಮಾಡ್ಕೊಳೋದು ಅಂತ ಹೇಳೋಕ್ಕೂ ಮೊದಲು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಅಂತ ನಾನು ಹಾಕುವಂಥ ವಿಡಿಯೋ ವಿಡಿಯೋ ನೋಟಿಫಿಕೇಷನು ನಿಮ್ಗೆ ಬರುತ್ತೆ. ಮತ್ತು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳೋದು ರಿಕ್ವೆಸ್ಟ್ ಮಾಡ್ಕೊತೀನಿ. ಸ್ಕಿನ್ ಕೇರ್ ಪ್ರಾಡಕ್ಟ್ಗಳನ್ನು ಆತು, ಸ್ಕಿನ್ ಕೇರು ಹೋಮ್ ರೆಮಿಡಿಗಳನ್ನು ಆತು ನಾನು ನಿಮ್ಗೆ ಹೇಳ್ತಾ ಬರ್ತಿದ್ದೀನಿ. ನಿಮಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ನೀವು ಯೂಸ್ ಮಾಡಿರಿ. ಆದರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದೇ ಇರುವಂಥ ಹೋಮ್ ರೆಮಿಡಿಗಳನ್ನು ನಾನು ನಿಮಗೋಸ್ಕರ ತೊಗೊಂಬರ್ತಿದ್ದೀನಿ. ಗೀತಾಂಜಲಿ ಅನ್ನೋ ಸಿಸ್ಟರ್ ಒಬ್ಬರು ನನಗೆ, ಅಕ್ಕ ನಿಮ್ಮ ವಿಡಿಯೋ ಭಾಳನ ಯೂಸ್ಫುಲ್ ಆಗಿದಾವು ಅಂತ ಅಂದು ನನಗೆ ಕಮೆಂಟ್ ಮಾಡಿದ್ದಾರೆ. ನನಗೆ ಅದರ ಅದರಿಂದ ಭಾಳ ನನಗೆ ಖುಷಿಯಾಗೈತೆ ಅಂತ ಹೇಳ್ತೀನಿ. ಮತ್ತು ಅವ್ರು ಇನ್ನೊಂದು ಒಂದು ಕ್ವಶನ್ ಕೇಳಿದರು. ನಾನು ಅವ್ರಿಗೆ ಆಗಲೇ ರಿಪ್ಲೈ ಮಾಡಿದ್ದೀನಿ. ಆದರೆ ನಿಮಗೂ ಎಲ್ಲ ಗೊತ್ತಾಗಬೇಕಲ್ಲ ಅಂತೇಳಿ ಅಂದು ನಿಮ್ಗೆ ನಾನು ಇದೊಂದು ಈ ಕ್ವಶನಿಗೆ ಆನ್ಸರ್ ಮಾಡಾಕೊಂತೀನಿ. ಅಂದರೆ ಈಗ ನಾನು ಹಿಂದೆ ಒಂದು ಕುಂಕುಮಾದಿ ತೈಲ ಯೂಸ್ ಮಾಡಿರಿ ಅಂತ ಅಂದು ನಾನು ಮೊಟ್ಟ ಮೊದಲಿಗೆ ಹೇಳಿದ್ದೀನಿ. ಆದರೆ ಈಗ ಈ ಮೊನ್ನೆ ಒಂದು ಸೀರಮ್ ಸೀರಮ್ ತೋರಿಸಿದ್ದೆ ನಾನು, ಬೀಟ್ರೂಟ್ ಸೀರಮ್ ಅಂತ ಲಾಸ್ಟ್ ವಿಡಿಯೋದೊಳಗೆ ತೋರಿಸಿದ್ದೀನಿ, ಬೀಟ್ರೂಟ್ ನೈಟ್ ಸೀರಮ್ ಅಂತ ಹೇಳಂದು. ಅಕ್ಕ ಈಗ ಅದನ್ನು ಕುಂಕುಮಾದಿ ತೈಲ ನಾವು ಯೂಸ್ ಮಾಡಕ್ಕೆ ಹೊಂತೀವಿ, ಈಗ ಈ ಕುಂಕುಮ ಇದೇನದು ಬೀಟ್ರೂಟ್ ಸೀರಮನ್ನು ನೀವು ತೋರಿಸಿದ್ದೀರಿ, ಏನು ಮಾಡಬೇಕು ಅಂತ ಅಂತ ಹೇಳಂದು ಕೇಳಿದರು. ಅದನ್ನು ಯೂಸ್ ಮಾಡ್ಬೇಕಾ ಇದನ್ನ ಯೂಸ್ ಮಾಡ್ಬೇಕಾ ಅಂತ ಹೇಳಂದು. ನೀವು ನಾನೀಗ ಸ್ಕಿನ್ ರಿಲೇಟ್ ಆಗಿರುವಂಥ ಸ್ಕಿನ್ ಕೇರ್ ಪ್ರಾಡಕ್ಟ್ ಆಯ್ತು, ಸ್ಕಿನ್ ಕೇರು ಕ್ರೀಮ್ಗಳನ್ನಾತು ನಾನು ನಿಮ್ಗೆ ನಾನು ನಿಮ್ಗೆ ಪರಿಚಯ ಮಾಡಿಕೊಡ್ತಿದ್ದೀನಿ. ಅದನ್ನು ನಾನು ಯೂಸ್ ಮಾಡಿ ನಂತರ ನಿಮ್ಮ ಹತ್ರ ತೊಗೊಂಬರ್ತಿದ್ದೀನಿ ಅಂತ ನಾನು ಪ್ರತಿ ವಿಡಿಯೋಗಳನ್ನು ಹೇಳಾಕೊಂತೀನಿ. ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ಗೆ ಇಲ್ಲದೇ ಇರುವಂಥ ಒಂದು ಹೋಮ್ ರೆಮಿಡಿಗಳಾಗಿರ್ತಾವೆ. ಈಗ ನೀವು ಕುಂಕುಮಾದಿ ತೈಲ ಯೂಸ್ ಮಾಡಕ್ಕೆ ಕುಂತೀರಾ, ಅದು ನಿಮಗೆ ಸೂಟ್ ಆಗೈತಿ ಅಂದ್ರೆ ನೀವು ಅದನ್ನೇ ಯೂಸ್ ಮಾಡ್ಕೊತ ಹೋಗ್ಬೋದು. ಇಲ್ಲ ನೀವು ಇದನ್ನ ಹೋಮ್ ರೆಮಿಡಿನೂ ನಾವು ಯೂಸ್ ಮಾಡ್ತೀವಿ ಅಂತ ಅನ್ನೋದಾದ್ರೆ ಇವನು ಒಳ್ಳೆ ಒಳ್ಳೆ ಹೋಮ್ ರೆಮಿಡಿ ಆಗಿರ್ತಾವೆ. ಹೋಮ್ ರೆಮಿಡಿನೂ ನಾವು ಯೂಸ್ ಮಾಡ್ತೀವಿ ಅನ್ನೋದಾದ್ರೆ ಮಧ್ಯಕ್ಕೆ ಅದನ್ನು ಒಂದೆರಡು ದಿನ ಬಿಟ್ಟು ಇದನ್ನು ನೀವು ಯೂಸ್ ಮಾಡಿ ನೋಡ್ಬೋದು. ಇದು ನಿಮಗೆ ಸ್ಕಿನ್ನಿಗೆ ಸೂಟ್ ಆಗುತ್ತೋ ಇಲ್ವೋ, ಇದು ಚೆನ್ನಾಗಾದ್ರೆ ಇದನ್ನು ಯೂಸ್ ಮಾಡ್ಕೊತ ಹೋಗ್ಬೋದು, ಅದನ್ನು ಯೂಸ್ ಮಾಡ್ಕೊತ ಹೋಗ್ಬೋದು. ಯಾವುದೇ ರೀತಿ ನಿಮ್ಗೆ ತೊಂದರೆ ಆಗಂಗಿಲ್ಲ ಅಂತ ಅಂದು ನಾನು ಹೇಳ್ತೀನಿ. ಯಾಕಂದರೆ ನಾನು ಯೂಸ್ ಮಾಡ್ತೀನಲ್ಲ, ಅದಕ್ಕೋಸ್ಕರ ನಿಮ್ಗೆ ಹೇಳಾಕುಂತೀನಿ. ನಾನೀಗ ನಾನು ಒಂದೆರಡು ಮೂರು ದಿನ ಆತು, ಈಗ ನಾನೀಗ ನೈಟು ಕುಂಕುಮಾದಿ ತೈಲನ ಬಿಟ್ಟಿದ್ದೀನಿ, ಮತ್ತೊಂದು ನಾನು ಅದನ್ನೂ ಯೂಸ್ ಮಾಡಾಕೊಂತೀನಿ. ಅಂದ್ರೆ ನಿಮಗೆ ಹೇಳ್ಬೇಕಲ್ಲ ನಾ ಅದ್ರ ರಿಸಲ್ಟ್ ಏನೈತಿ ಅಂತ ಅಂದೇಳಂದು, ಅದಕ್ಕೋಸ್ಕರ ನಾನು ಅದನ್ನು ಯೂಸ್ ಮಾಡಿ ನಿಮ್ಮೆದುರಿಗೆ ಆ ಬೀಟ್ರೂಟ್ ಸೀರಮನ್ನು ತೊಗೊಂಬಂದೀನಿ. ಭಾಳನ ಚೆನ್ನಾಗೈತಿ ಅದು. ಒಂದು ಸ್ವಲ್ಪ ಆಯಿಲಿ ಸ್ಕಿನ್ ಇದ್ರಿಗಂತೂ ಇನ್ನೂ ಒಳ್ಳೆಯದು. ಒಬ್ಬೊಬ್ಬರು ಒಬ್ಬರು ಸಿಸ್ಟರ್ ಕೇಳಿದ್ರು ನನಗೆ, ನಾನು ಕುಂಕುಮಾದಿ ತೈಲ ಹಚ್ಚಿದ್ರೆ ನೈಟು ನಮ್ಗೆ ಆಯಿಲಿ ಸ್ಕಿನ್ ಐತಿ, ಏನು ಮಾಡಬೇಕು ಅಂತ ಅಂದೇಳಿ ಅಂತ ಕೇಳಿದ್ರಲ್ಲ, ಅವರಿಗಿದು ಈ ಬೀಟ್ರೂಟ್ ಸೀರಮ್ ಮಾಡಿ ತೋರಿಸಿದೇನಲ್ಲ, ಅದು ಭಾಳನ ಒಳ್ಳೆಯ ಒಂದು ಸೀರಮ್ ಅಂತ ಅಂದು ಹೇಳ್ಬೋದು. ಯಾಕಂದರೆ ಈ ಡ್ರೈ ಸ್ಕಿನ್ ಇರೋರಿಗೆ ಇನ್ನೊಂದು ಸ್ವಲ್ಪ ಡ್ರೈ ಅನಿಸುತ್ತೆ ಅದು. ಒಂದು ಸ್ವಲ್ಪ ಅದಕ್ಕೆ ನೀವು ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಇನ್ನೂ ಒಂದು ಹಾಕೊಂಡ್ರೆ ನಡೀತೈತಿ. ಆದ್ರೆ ಈ ಆಯಿಲಿ ಸ್ಕಿನ್ ಇರೋರು ಆರಾಮಾಗಿ ನೀವು ಯಾವುದೇ ರೀತಿ ಭಯ ಇಲ್ಲದೆ ನೀವು ಅದನ್ನ ಹಚ್ಕೊಂಡು ಮಲ್ಕೋಬೋದು. ಆದ್ರೆ ನಾನು ಮತ್ತೆ ಹೇಳ್ತೀನಿ, ಪ್ಯಾಚ್ ಟೆಸ್ಟನ್ನು ಮಾಡ್ಕೊರಿ ಅಂತ ಅಂದು. ಯಾವುದೇ ನೀನು ರಿ ರೆಮಿಡಿನ ನೀವು ಮಾಡೋದು, ನಾನು ಹೇಳೋದಾದರೂ ಬೇರೆಯವ್ರು ಹೇಳಿದ್ದಾದ್ರೂ ಪ್ಯಾಚ್ ಟೆಸ್ಟನ್ನು ಮಾಡಿ ನೀವು ಯೂಸ್ ಮಾಡಿರಿ ಅಂತ ಅಂದು ಹೇಳ್ತೀನಿ. ಗೀತಾಂಜಲಿ ಸಿಸ್ಟರ್ ಅವರಿಗೆ ಇದು ಆನ್ಸರ್ ಸಿಕ್ಕೈತಂತ ತಿಳ್ಕೊಂಡು ನಾನು. ಇದೇ ರೀತಿ ದಯವಿಟ್ಟು ಎಲ್ಲರೂ ಯೂಸ್ ಮಾಡಿರಿ ಎಲ್ಲ ಕ್ರೀಮ್ಗಳನ್ನು, ನಾನು ಹೇಳುವಂಥ ಹೋಮ್ ರೆಮಿಡಿಗಳನ್ನು. ಇದು ನಾನು ಹೇಳ್ತಿರುವಂಥ ಒಂದು ಹೋಮ್ ರೆಮಿಡಿಗಳು ಬಂಗಿಗಂತೂ ಹೇಳಿ ಮಾಡಿಸಿರುವಂಥ ಒಂದು ಹೋಮ್ ರೆಮಿಡಿಗಳಾಗಿರ್ತಾವು. ಯಾವುದೇ ರೀತಿ ಭಯ ಇಲ್ಲದೆ ನೀವು ಮುಖಕ್ಕೆ ನೀವು ಹಚ್ಕೊತೀನಿ ಅಂತ ಅಂದ್ರೆ ಒಂದು ಪ್ಯಾಚ್ ಟೆಸ್ಟ್ ಮಾಡಿರಿ, ಯೂಸ್ ಮಾಡ್ತಾ ಹೋಗ್ರಿ. ಯಾವುದೇ ರೀತಿ ನಿಮ್ಗೆ ಸೈಡ್ ಎಫೆಕ್ಟ್ ಆಗಂಗಿಲ್ಲ ಅಂತ ಹೇಳ್ತೀನಿ ನಾನು. ಪ್ಯಾಚ್ ಟೆಸ್ಟ್ ಮಾಡೋದನ್ನು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಸೂಟ್ ಆಗುತ್ತೆ. ನಾನು ಈಗ ಒಂದೊಂದು ಥರ ಒಂದೊಂದು ಥರ ಹೇಳ್ತಾ ಹೋಗ್ತೀನಿ, ಅದು ಯಾವುದು ನಿಮಗೆ ಸೂಟ್ ಆಗುತ್ತೋ ಅದನ್ನು ನೀವು ಕಂಟಿನ್ಯೂ ಮಾಡ್ಕೊತ ಹೋಗ್ರಿ. ಈ ಮುಲೇಟಿ ಪೌಡ್ರಿಂದ ನಾವು ಫೇಸ್ ಪ್ಯಾಕ್ಗಳನ್ನ ಮಾಡ್ತೀವಲ್ಲ, ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಯಾರೋ ಒಬ್ಬರು ನನಗೆ ಚಾಲೆಂಜ್ ಆಗ್ತೀನಿ ಅಂತ ಅಂತೇಳಂದು ಕಮೆಂಟ್ ಮಾಡಿದರು. ಅವ್ರಿಗೂ ನಾನು ಮುಂದೆ ನೆಕ್ಸ್ಟ್ ದಿನಗಳಲ್ಲಿ ನಾನು ಉತ್ತರ ಕೊಡ್ತೀನಿ. ಯಾಕಂತ ಅಂದ್ರೆ ಅವರು ನನಗೆ ಕರೆಕ್ಟಾಗಿ ಚೆಂದಾಗಿ ನಾ ಮೆಸೇಜ್ ಮಾಡಿದ್ರು ಅಂದ್ರೆ ಅವ್ರಿಗೆ ನಾನು ಚೆನ್ನಾಗಿ ಉತ್ತರ ಕೊಡ್ತಿದ್ದೆ. ಆದರೆ ಅವ್ರದ್ದು ಕಮೆಂಟ್ ನನಗೆ ಇಷ್ಟ ಆಗಲಿಲ್ಲ. ಅಂದ್ರೆ ಒಂದು ಒಬ್ರಿಗೊಂದು ರೆಸ್ಪೆಕ್ಟ್ ಇರ್ತೈತಿ, ಅದನ್ನು ನಾವು ಚೆನ್ನಾಗಿ ಒಂದು ರೆಸ್ಪೆಕ್ಟ್ ಕೊಟ್ಟು ನಾವು ಮಾತಾಡಿದಾಗ ನಮಗೂ ಅದರಿಂದ ಖುಷಿಯಾಗಿ ನಾವು ಅದಕ್ಕೆ ಆನ್ಸರ್ ಮಾಡ್ಬೋದು. ಅವರು ಏನೇನೋ ಬರೆದು ಅದನ್ನು ನಿಮ್ಗೆ ಚಾಲೆಂಜ್ ಮಾಡ್ತೀನಿ ಅಂತ ಅಂತ ಹೇಳಂದು ಒಂದು ಕಮೆಂಟ್ ಹಾಕಿದ್ರು. ಅದಕ್ಕೋಸ್ಕರ ನನಗೆ ಅದು ನಾನು ಕಮೆಂಟ್ ಕಮೆಂಟನ್ನು ನಾನು ನಿಜವಾಗ್ಲೂ ರಿಮೂವ್ ಮಾಡಿದೆ. ಅದು ಬರೀ ಇದನ್ನ ನಾನು ಹೆಂಗೆ ಮಾಡೋದು ಅಂತ ಹೇಳಂದು ನಿಮ್ಗೆ ತೋರಿಸ್ಕೊಡ್ತೀನಿ.
ನಾನಿಲ್ಲಿ ಸ್ನಾನ ಮಾಡೋಕ್ಕೂ ಮೊದಲು ಈ ಒಂದು ಮಸಾಜನ್ನು ಮಾಡ್ತಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ರಾ ಮಿಲ್ಕು, ಹಸಿ ಹಾಲನ್ನು ನಾನು ತೊಗೊಂಡಿದ್ದೀನಿ. ಹಂಗೆ ಕೊಬ್ಬರಿ ಎಣ್ಣೆ, ಇದು ಕೊಬ್ಬರಿ ಎಣ್ಣೆ ಮನೆಯಲ್ಲಿ ಒಣ ಕೊಬ್ಬರಿನ ಹಾಕಿಸಿ ತಯಾರಿಸಿದಂಥ ಒಂದು ಮಿಲ್ಕ್ ಹಾಕ್ಸ್ಕೊಂಬಂದಿರುವಂಥ ಒಂದು ಕೊಬ್ಬರಿ ಎಣ್ಣೆ. ಈ ರೀತಿ ಕೊಬ್ಬರಿ ಎಣ್ಣೆದಂತೂ ಇನ್ನೂ ಒಳ್ಳೇದು ನಿಮ್ಗೆ. ಇಲ್ಲಪ್ಪ ನಮ್ಮ ಹತ್ರ ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ಐತೆ ಅಂತ ಅಂದ್ರೆ ಅದನ್ನು ನೀವು ತೊಗೋಬೋದು. ಎರಡನ್ನು ಸ್ವಲ್ಪ ಹಾಲು ಮತ್ತು ಸ್ವಲ್ಪ ಕೊಬ್ಬರಿ ಎಣ್ಣೆ ಎರಡನ್ನೂ ಕೈಗೆ ಹಾಕಿ ನೀವು, ನಾವು ಬಟ್ಲಕ್ಕೇನಿಲ್ಲ ಹಾಕಿಲ್ಲ, ಕೈಗೇನೆ ಹಾಕಿ ಎರಡು ಚೆನ್ನಾಗಿ ಅದನ್ನು ಕೈಲೇ ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಮಸಾಜ್ ಮಾಡ್ತಿದ್ದೀನಿ. ಇದಕ್ಕೂ ಮೊದಲಿಗೆ ಇದು ಇದಕ್ಕೂ ಮೊದಲು ನಾನು ಒಂದು ಹೇಳೋದೇನೆಂದ್ರೆ, ಮೊದಲಿಗೆ ಈ ಮಸಾಜ್ ಮಾಡೋಕ್ಕೂ ಮೊದಲು ಸೋಪ್ ಹಚ್ಚಿ ಕೈ ಮತ್ತು ಮುಖನ ತೊಳ್ಕೊರಿ. ಯಾಕಂತ ಅಂದ್ರೆ ನಾವಿನ್ನು ಮಸಾಜ್ ಮಾಡ್ತಾ ಮಾಡ್ತಾ ಬಂದಾಗ ನಮ್ಗೆ ಮುಖದಲ್ಲಿರುವಂಥ ಡೆಡ್ ಸ್ಕಿನ್ನು ಹೊರಗೆ ಬರ್ತಾ ಹೋಗುತ್ತೆ. ಅವಾಗ ನಿಮಗೆ ಏನು ಅನಿಸ್ತೈತಿ, ಕೈಯಲ್ಲಿರೋ ಹೊಲಸೇನೋ ಇರಬೋ ಅಂತ ಅಂತ ಹೇಳೊಂದು ಅನ್ಬಹುದು, ಅನಿಸ್ಬಹುದು. ಆದ್ರೆ ನೀವು ಸೋಪ್ ಹಚ್ಚಿ ಮುಖ ಮತ್ತು ಕೈಯನ್ನು ತೊಳೆದಾಗ ಇದನ್ನು ನೀವು ಮಸಾಜ್ ಮಾಡ್ತಾ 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 ಹೋದೋದಾಗೆ ನಿಮ್ಗೆ ಮುಖದಲ್ಲಿರುವಂಥ ಡೆಡ್ ಸ್ಕಿನ್ನು ಫಸ್ಟಿಗೆ ಈ ಮಸಾಜ್ ಮಾಡಿದಾಗಂತೂ ಜಾಸ್ತಿನೇ ಬರ್ತಾ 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 ಕ್ರಮೇಣ ನೀವು ದಿನಾಲೂ ಈ ಮಸಾಜನ್ನು ಮಾಡ್ಕೊತ ಹೋದಾಗ ನಿಮ್ಗೆ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ನೀವು ಬೇಕಿದ್ರೆ ಇದನ್ನ ನೋಡಿರಿ, ಚೆನ್ನಾಗಿ ಇದನ್ನ ಮಸಾಜ್ ಮಾಡ್ತಾ ಮಾಡ್ತಾ ಬರಬೇಕು. ಇಲ್ಲಿ ನಿಮ್ಗೆ ಡೆಡ್ ಸ್ಕಿನ್ ಬರೋದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಒಂದು ಸ್ವಲ್ಪ ಒಣಗ್ದೊಂದು ಆದ ತಕ್ಷಣ ಕೊಬ್ಬರಿ ಎಣ್ಣೆಯನ್ನು ಹಾಕೋದು ಬೇಕಾಗಿಲ್ಲ, ಇನ್ನೊಂದು ಸ್ವಲ್ಪ ಹಾಲು ಹಾಕೋರಿ, ಮತ್ತೆ ಮಸಾಜ್ ಮಾಡ್ತಾ ಹೋಗ್ರಿ. ಎಲ್ಲಿ ನಿಮಗೆ ಬಂಗೈತೋ ಅಲ್ಲಿ ಅಂತೂ ಇನ್ನೂ ಚೆನ್ನಾಗಿ ನೀವು ಮಸಾಜ್ ಮಾಡಬೇಕು. ಮುಖದ ಹತ್ರ ನೋಡ್ರಿ, ಈ ರೀತಿ ನಾನು ಮಸಾಜ್ ಮಾಡಿ ತೋರಿಸಿದ್ದೀನಲ್ಲ, ತುಟಿ ಹತ್ರ, ಮುಖದ ಹತ್ರ, ಇದು ಆ ಕಡೆ ಈ ಕಡೆ ಗಲ್ಲದ ಹತ್ರ ಎಲ್ಲ ಬಂಗ್ ಐತಲ್ಲ ಅದ್ರ ಮೇಲಂತೂ ಇನ್ನೂ ಜಾಸ್ತಿ ನೀವು ಪ್ರೆಷರ್ ಹಾಕಿ ನೀವು ಮಸಾಜ್ ಮಾಡ್ಬೋದು. ಯಾಕಂದರೆ ಇಲ್ಲಿ ಯಾವುದೇ ರೀತಿ ನಾವು ಸ್ಕ್ರಬ್ ಮಾಡೋಕ್ಕಂತಿಲ್ಲ, ಮುಖಕ್ಕೆ ರ್ಯಾಷಸ್ ಆಗುತ್ತೆ, ಏನಾದರೂ ಇದಾಗುತ್ತೆ, ಕೆಂಪಿಗೆ ಏನಾದರೂ ಆಗುತ್ತೆ ಅನ್ನೋದಾದ್ರೆ ಏನೂ ಆಗಂಗಿಲ್ಲ. ಇಲ್ಲಿ ನಾವು ಕೊಬ್ಬರಿ ಎಣ್ಣೆ ಮತ್ತು ಹಾಲು ಹಾಕಿದ್ರಿಂದ ಆರಾಮಾಗಿ ನಾವು ಚೆನ್ನಾಗಿ ಇಲ್ಲಿ ಮಸಾಜ್ ಮಾಡಬಹುದು. ಎಲ್ಲ ಕಡೆಯೂ ಮಸಾಜ್ ಮಾಡಿ ಮುಖನ ಇದನ್ನು ಹಾಗೆ ಬಿಟ್ಟು ನೀವು ಬೇಕಿದ್ರೆ ನಿಮ್ಮ ಕೆಲಸ ಮಾಡ್ಕೋಬೋದು, ಆಮೇಲೂ ಸ್ನಾನ ಮಾಡ್ಬೋದು. ಇನ್ನೂ ನಿಮಗದು ಇಂಗದಂಗೆ ಆಗುತ್ತೆ. ಕೊನೆಗೆ ಏನಾಕತಿ ಅಬ್ಸರ್ವ್ ಆಗುತ್ತೆ ಪೂರ್ತಿ ಸ್ಕಿನ್ನಾಗ. ನೋಡಿರಿ, ನಾನು ಡೆಡ್ ಸ್ಕಿನ್ ನಾನು ತೋರಿಸ್ತಿದ್ದೀನಿ, ನಿಮಗೆ ಕಾಣಿಸ್ತೈತಿ ಅಂತ ಅಂದ್ಕೊಂಡಿದ್ದೀನಿ. ಇದು ಪೂರ್ತಿಯಾಗಿ ಆದಮೇಲೆ ಇನ್ನೊಂದು ಸ್ವಲ್ಪ ಹಸಿ ಹಾಲನ್ನು ನಾವು ಮುಖದ ಮೇಲೆ ಟ್ಯಾಪ್ ಮಾಡಿಕೊಂಡು ಅಲ್ಲಿಗೆ ಇದನ್ನ ಕೈ ಬಿಡಬೇಕು. ಇದು ಫಸ್ಟ್ ಸ್ಟೆಪ್ ಫ್ರೆಂಡ್ಸ್. ಭಾಳನ ಭಾಳ ಎಫೆಕ್ಟಿವ್ ಆಗಿರುವಂಥ ಒಂದು ರೆಮಿಡಿ ಇದಾಗಿರ್ತೈತಿ. ಇದು ಫಸ್ಟ್ ಸ್ಟೆಪ್ ನಾನು ತೋರ್ತಿರೋ ತೋರಿಸ್ತಿರೋದು. ಸೆಕೆಂಡ್ ಸ್ಟೆಪ್ಪಲ್ಲೂ ನೀವು ಇನ್ನೂ ಒಂದು ನಾನು ರೆಮಿಡಿನ ತೋರಿಸ್ತೀನಿ. ಇವು ನಾನೆಲ್ಲ ಹೇಳ್ತಿರೋದು ಒಂದು ಬಂಗಿಗಂತೂ ಹೇಳಿ ಮಾಡಿಸಿರುವಂಥ ಒಂದು ರೆಮಿಡಿಗಳಂತ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ಆಮೇಲೆ ಇನ್ನೂ ಒಂದು ನಿಮಗೆ ಇಲ್ಲಿ ಹೇಳ್ತೀನಿ ನಾನು. ನೀವು ಎಲ್ಲಾದರೂ ಹೊರಗೆ ಹೋಗಿ ಬಂದಾಗ, ನಾನಂತೂ ಜಾಸ್ತಿ ಮೇಕಪ್ ಮಾಡೋಂಗಿಲ್ಲ, ಜಾಸ್ತಿ ಮೇಕಪ್ ಮಾಡೋರು ಹೊರಗೆ ಹೋಗಿ ಬಂದು ನೀವು ಮುಖನ ಸೋಪ್ ಹಚ್ಚಿ ತೊಳೀರಿ. ಸೋಪ್ ಹಚ್ಚಿ ತೊಳೆದು ಆದಮೇಲೂ ನಿಮ್ಮ ಮುಖದ ಮೇಲೆ ಪೂರ್ತಿಯಾಗಿ ಏನು ಹೊಲಸಾಗಲಿ ಆಮೇಲೆ ಮೇಕಪ್ ಆಗಲಿ ಹೋಗಿರಂಗಿಲ್ಲ. ಬರೀ ನೀವು ಹಾಗೆ ಕ ಕೊಬ್ಬರಿ ಎಣ್ಣೆನ ತೊಗೊಂಡು ಚೆನ್ನಾಗಿ ಮುಖಕ್ಕೆ ಮಸಾಜ್ ಮಾಡಿ, ಯಾವುದಾದ್ರೂ ಒಂದು ಮಲ್ಲು ಬಟ್ಟೆ ಅಥವಾ ಒಂದು ಟಿಶ್ಯೂ ಪೇಪರ್ ತೊಗೊಂಡು ನೀವು ಮುಖನ ಕ್ಲೀನ್ ಮಾಡಿರಿ. ಮುಖದಲ್ಲಿರುವಂಥ ಒಂದು ಎಲ್ಲ ಮೇಕಪ್ ಆಯ್ತು ಅಥವಾ ಮೇಕಪ್ ಮಾಡದೇ ಇರೋರು ಮುಖದಲ್ಲಿರುವಂಥ ಹೊಲಸಾತು ಎಲ್ಲ ಕಿತ್ಕೊಂಡು ಬರುತ್ತೆ. ಬೇಕಾದ್ರೆ ನೋಡಿರಿ ನೀವು ಅದನ್ನ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ಬರೀ ಕೊಬ್ಬರಿ ಎಣ್ಣೆನ ಹಾಕಿ ಇದನ್ನು ಮಾಡಿರಿ. ನಾನು ಹಾಲನ್ನು ಅಲ್ಲೇ ಹಾಲಿನ ಬಟ್ಲ ಇಟ್ಟಿದ್ದೆ, ಕೈ ಬಿಡೋದು ಹಾಲು ಚಲ್ತಲ್ಲಿ, ಅದಕ್ಕೋಸ್ಕರ ಮುಖ ಹಂಗೆ ಮಾಡಿದ್ದು. ಈ ರೀತಿ ನಾವು ಚೆನ್ನಾಗಿ ಮುಖನ ಮಸಾಜ್ ಮಾಡಿ ಆದಮೇಲೆ ಒಂದು ಸ್ವಲ್ಪ ಮೇಲೆ ಹಸಿ ಹಾಲನ್ನು ಒಂದು ಸ್ವಲ್ಪ ಟ್ಯಾಪ್ ಮಾಡಿಕೊಂಡು ಕೈ ಬಿಟ್ಟರೆ ಸಾಕು. ನಮಗಿದು ಫಸ್ಟ್ ಸ್ಟೆಪ್ಪನ್ನು ನಾವು ಮಾಡಿ ಮುಗಿಸಿದ್ವಿ. ಈಗ ನಾನು ನಿಮ್ಗೆ ಹೇಳ್ದಂಗೆ ಎಲ್ಲಾದರೂ ಹೋಗಿ ಬಂದಾಗ ಸಾಯಂಕಾಲ ಟೈಮ್ನಾಗ ನೈಟ್ ಆಯ್ತು, ಮುಖಕ್ಕೆ ಈ ರೀತಿ ಕೊಬ್ಬರಿ ಎಣ್ಣೆನ ಹಚ್ಚಿ ಒಂದು ಸ್ವಲ್ಪ ಮಸಾಜ್ ಮಾಡಿ ಒಂದು ಟಿಶ್ಯೂ ಪೇಪರಿಂದ ತೆಗೆದು ನೋಡ್ರಿ, ಎಷ್ಟು ನಿಮ್ಗೆ ಮುಖ ಕ್ಲೀನ್ ಆಗುತ್ತೆ. ಆಮೇಲೆ ಇದನ್ನು ಮಾಡೋದ್ರಿಂದ ಎಷ್ಟು ಮುಖ ಕ್ಲೀನು ಆಗುತ್ತೆ ಮತ್ತು ಒಂದು ಗ್ಲೋನು ಬರುತ್ತೆ. ಆಮೇಲೆ ಒಂಥರ ಎಷ್ಟು ಸಾಫ್ಟ್ ಆಗುತ್ತೆ ಅಂತ ಅಂದರೆ ಇದನ್ನು ನೀವು ಮಾಡಿ ನೋಡಿರಿ, ಗೊತ್ತಾಗುತ್ತೆ ನಿಮ್ಗೆ. ನೋಡ್ರಿ, ಎಲ್ಲ ಡೆಡ್ ಸ್ಕಿನ್ ಎಲ್ಲ ಕೊತ್ತು ಭಾಗ ಎಲ್ಲ ಕಡೆ ನಾವು ಮಸಾಜ್ ಮಾಡೋದ್ರಿಂದ ಎಲ್ಲೆಲ್ಲೆಲ್ಲ ಡೆಡ್ ಡೆಡ್ ಸ್ಕಿನ್ ಐತಿ ಎಲ್ಲ ನಮ್ಗೆ ಕಿತ್ಕೊಂಡು ಹೊರಗೆ ಬರ್ತೈತಿ. ಬರ್ರಿ, ಈಗ ಸೆಕೆಂಡ್ ಸ್ಟೆಪ್ಪನ್ನು ನಾನು ನಿಮ್ಗೆ ಮಾಡಿ ತೋರಿಸ್ತಿದ್ದೀನಿ.
ಇದಾದಮೇಲೆ ನಾನು ಸ್ನಾನ ಮಾಡಿ ಬಂದಿದ್ದೀನಿ. ನೋಡ್ರಿ, ಮುಖದ ಮೇಲೆ ನಾನು ಏನನ್ನೂ ಹಚ್ಚಿಲ್ಲ, ಏನನ್ನು ಹಚ್ತೇನೆ ನಾನಿಲ್ಲಿ ನಿಮ್ಗೆ ಒಂದು ರೆಮಿಡಿನ ತೋರಿಸ್ತಿದ್ದೀನಿ. ಇದನ್ನು ನೀವು ಮಾಯ್ಶ್ಚರೈಸರ್ ರೀತಿ ನೀವು ಹೊರಗೆ ಹೋಗಂಗಿಲ್ಲ ಅನ್ನೋರು ಮಾಯ್ಶ್ಚರೈಸರ್ ರೀತಿ ನೀವು ಇದನ್ನ ಮನ್ಯಾಗ ಮಾಡ್ಕೋಬಹುದು. ಇಲ್ಲಪ್ಪ ನಾವು ಮಾಯ್ಶ್ಚರೈಸರು ಆಮೇಲೆ ಸನ್ಸ್ಕ್ರೀನ್ ಲೋಷನ್ ಹಚ್ತೀವಿ ಹೊರಗೆ ಹೋಗ್ತೀವಿ ಅಂತ ಅನ್ನೋರು ಇದನ್ನ ನೈಟ್ ಆದರೂ ನೀವು ಮಾ ಇದನ್ನ ನೀವು ರೆಮಿಡಿನ ಮಾಡಬಹುದು. ನಾನೀಗಾಗಲೇ ಮೊದಲಿಗೇನೆ ಹೇಳಿದೆ, ನೈಟು ಯೂಸ್ ಮಾಡ್ಬೋದು ನೀವು. ನೈಟು ಬೇರೆ ಏನಾದರೂ ಈ ಕುಂಕುಮ ಎಲ್ಲ ಯೂಸ್ ಮಾಡೋರು ನೀವು ಇದನ್ನ ಒಂದೆರಡು ದಿನ ಬೇಕಿದ್ದರೆ ಇದ್ರದ್ದು ರಿಸಲ್ಟ್ ನೀವು ನೋಡಬೇಕು ಅನ್ನೋದಾದ್ರೆ ಮಾಡಿ ನೋಡಬಹುದು. ಆಮೇಲೆ ಈ ರೆಮಿಡಿನ ನೀವು ರೆಡಿ ಮಾಡಿ ಇಟ್ಕೊಂಡು ಒಂದು ಮೂರ್ನಾಲ್ಕು ದಿನ ನೀವು ಫ್ರಿಜ್ನಾಗ ಇಟ್ಕೊಂಡು ಆರಾಮಾಗಿ ಇದನ್ನ ನೀವು ಯೂಸ್ ಮಾಡಬಹುದು. ಈಗ ನಾನು ಏನೇನು ತೊಗೊಂಡೆ ಅಂತ ಅಂದರೆ ನಿಮಗೆ ಕರೆಕ್ಟಾಗಿ ಹೇಳ್ತೀನಿ. ಒಂದು ಇಲ್ಲಿ ಎರಡು ಸ್ಪೂನಷ್ಟು ನಾನು ಹಾಲು ತೊಗೊಂಡಿದ್ದೀನಿ. ಅದು ಹಸಿ ಹಾಲು, ಹಸಿ ಹಾಲು ಮತ್ತು
ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಮತ್ತು ಒಂದು ಸ್ಪೂನಷ್ಟು ಅಲೋವೆರಾ ತೊಗೊಂಡಿದ್ದೀನಿ ಅಲ್ಲಿ. ಇದನ್ನ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡು ಹೋಗ್ತೀನಿ. ಮಿಕ್ಸ್ ಅಂದರೆ ಕೈಲಿಂದ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದು ಒಂದು ರೀತಿ ಕ್ರೀಮ್ ಆದಂಗೆ ಆಗುತ್ತೆ ನಮಗೆ. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ತಾ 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 ಹೋದಂಗೆ ನಾವು ಒಂದು ರೀತಿ ಕ್ರೀಮ್ ಆದಂಗೆ ಆಗುತ್ತೆ. ಈ ಕ್ರೀಮನ್ನು ನಾವು ಮುಖಕ್ಕೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ಬೇಕಾಕತಿ. ನಾನು ಆವಾಗಲೇ ಹೇಳಿದ್ದೀನಿ, ನಾನು ಹೇಳುವಂಥ ರೆಮಿಡಿಗಳೆಲ್ಲ ಒಂದು ಬಂಗು ಅಥವಾ ಮುಖ ಮುಖದ ಮೇಲಿರುವಂಥ ಒಂದು ಕಪ್ಪು ಕಲೆಗಳಿಗೆಲ್ಲ ಒಂದು ಒಳ್ಳೆ ಒಂದು ರಿಸಲ್ಟನ್ನು ಕೊಡುವಂಥ ಒಂದು ಹೋಮ್ ರೆಮಿಡಿಗಳ ಇವು ಆಗಿರ್ತವೆ. ನೀವು ಇದನ್ನ ಟ್ರೈ ಮಾ ಅಂದರೆ ಒಂದು ದಿನ ಎರಡು ದಿನ ದಯವಿಟ್ಟು ಟ್ರೈ ಮಾಡಿ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ಕನಿಷ್ಠ ಪಸ್ಟ್ ಪಕ್ಷ ಒಂದು ಹದಿನೈದು ದಿನನಾದರೂ, ಒಂದು ವಾರದಿಂದ ಒಂದು ಹದಿನೈದು ದಿನನಾದರೂ ನೀವು ಇದನ್ನ ರೆಮಿಡಿನ ನೀವು ಯೂಸ್ ಮಾಡ್ತಾ ಬರ್ರಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಇದರದ್ದು ರಿಸಲ್ಟ್ ಎಫೆಕ್ಟ್ ಆಗೈತಿ ಅಂತ ಅಂತೇಳಂದು, ಎಷ್ಟು ಚೆನ್ನಾಗಿ ಇದು ರಿಸಲ್ಟ್ ಕೊಡುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡ್ರಿ, ಕರೆಕ್ಟಾಗಿ ನಾನು ಇದನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದು ನಮಗೆ ನೋಡ್ರಿ ತೋರಿಸ್ತೀನಿ ನಾನು. ನೋಡ್ರಿ, ಈ ರೀತಿ ಒಂದು ರೀತಿ ಕ್ರೀಮ್ ರೀತಿಯಾಗಿ ಕ್ರೀಮಾಗಿ ನಮಗೆ ಇದು ಸಿಗುತ್ತೆ. ಚೆನ್ನಾಗಿ ಅದನ್ನ ನಾವು ಬೀಟ್ ಮಾಡಬೇಕು. ಚೆನ್ನಾಗಿ ನಾನು ಮತ್ತೆ ಬೀಟ್ ಮಾಡ್ಕೊಂಡಿನಿ. ಅದನ್ನ ಬೀಟ್ ಮಾಡ್ಕೊಂಡು ಆದ ನಂತರ ನಿಮ್ಗೆ ತೋರ್ಸೋವಂತೆ ನಮ್ಮ ಮುಖಕ್ಕೆ ಹಚ್ಕೊಳವಂತೆ. ಮುಖಕ್ಕೆ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಬೇಕು. ಈ ಟೈಮಲ್ಲೂ ನಾವು ಫಸ್ಟಿಗೆ ನಾವು ಮಸಾಜ್ ಮಾಡಿರ್ತೀವಿ. ಈ ಟೈಮಲ್ಲಿ ನಾವು ಒಂದು ಸ್ವಲ್ಪ ಎಲ್ಲೆಲ್ಲಿ ನಮ್ಮ ಬಂಗೈತೋ ಅಲ್ಲಿ ಒಂದು ಸ್ವಲ್ಪ ಒತ್ತು ಕೊಟ್ಟು ನಾವು ಮಸಾಜ್ ಮಾಡಿಕೊಂಡು ಹಾಗೆ ಕೈ ಬಿಟ್ಟರೆ ಸಾಕು. ನಾವು ಇದು ಮುಖ ತೊಳಿದೇನೆ ನಾವು ಹಾಗೆ ಕೈ ಬಿಟ್ಟರು ಸಾಕು. ಇಲ್ಲ ನಾವು ಮಾ ಡೇ ಟೈಮಲ್ಲಿ ನಮಗೆ ಇದು ಮಾಡೋಕ್ಕಾಗಲ್ಲ ಅನ್ನೋರು ನೀವು ನೈಟ್ ಟೈಮ್ ಆದರೂ ಇದನ್ನ ರೆಡಿ ಮಾಡಿ ಇಟ್ಕೋರಿ. ಒಂದು ನಾಲ್ಕು ದಿನ ಮಟ್ಟ, ನಾಲ್ಕು ದಿನಕ್ಕೆ ಆಗೋಷ್ಟು ನೀವು ಇದನ್ನ ರೆಡಿ ಮಾಡಿ ಇಟ್ಕೊಂಡು ನೀವು ನೈಟ್ ಆದರೂ ನೀವು ಇದನ್ನ ಯೂಸ್ ಮಾಡಬಹುದು. ಏನು ಅದನ್ನು ಯೂಸ್ ಮಾಡಲಾ ಇದನ್ನ ಯೂಸ್ ಮಾಡಲಾ ಅಂತ ಗೊಂದಲಕ್ಕೆ ಬೀಳಕ್ಕೆ ಹೋಗ್ಬೇಡ್ರಿ. ನಾನು ಸ್ಕಿನ್ ಕೇರ್ ಒಂದು ರೆಮಿಡಿಗಳನ್ನ ನಾನು ತರೋದ್ರಿಂದ ನಾನು ಎಲ್ಲನೂ ನಾನು ಮುಖದ ಮೇಲೆ ನಾನು ಯೂಸ್ ಮಾಡ್ತೀನಿ. ನಿಮ್ಗೆ ನಾನು ಯೂಸ್ ಮಾಡಿ ಆದಮೇಲೆ ನಿಮ್ಮ ಕಡೆ ಇದನ್ನ ತೊಗೊಂಡು ಬರ್ತಾಯಿದ್ದೀನಿ. ಹಾಗಾಗಿ ಗೊಂದಲಕ್ಕೆ ಬೀಳಕ್ಕೆ ಹೋಗ್ಬೇಡ್ರಿ. ನಿಮಗೆ ಬೇಕಿದ್ದರೆ ಇದನ್ನು ನಮ್ಗೆ ನೋಡ್ತೀವಿ ಅಂತ ಅನ್ನೋದಾದರೆ ಇದನ್ನು ನೀವು ಮಧ್ಯೆ ಮಧ್ಯಕ್ಕೆ ಯೂಸ್ ಮಾಡಿ ನೋಡಬಹುದು. ಇದು ನಿಮಗೆ ಚೆನ್ನಾಗಾತು ಅಂತ ಅಂದ್ರೆ ಇದನ್ನು ನೀವು ಆವಾಗವಾಗ ಯೂಸ್ ಮಾಡಬಹುದು. ಯಾವುದೇ ರೀತಿ ಅದನ್ನ ಹಚ್ಬೇಕಾ ಇದನ್ನ ಹಚ್ಬೇಕಾ ಅಂತ ಹೇಳೋದು ಗೊಂದಲಕ್ಕೆ ಬೀಳಕ್ಕೆ ಹೋಗಬೇಡ್ರಿ. ನಾನು ಎಲ್ಲನೂ ಒಂದು ಒಳ್ಳೊಳ್ಳೆ ಹೋಮ್ ರೆಮಿಡಿಗಳನ್ನ ತರ್ತಾ ಇದ್ದೀನಿ. ನೀವು ಮನೆ ಯೂಸ್ ಮಾಡಿರಿ, ಯೂಸ್ ಮಾಡಿ ಇದ್ರ ರಿಸಲ್ಟ್ ಏನು ಅಂತ ಹೇಳೋದು ನನಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ನೋಡಿರಿ, ಇಷ್ಟು ಹಚ್ಚಿ ನಾನು ಕೈ ಬಿಡ್ತೀನಿ ಅಷ್ಟು. ಯಾವುದೇ ರೀತಿ ಮತ್ತು ಇದ್ರ ಮೇಲೆ ಕ್ರೀಮ್ ಗೀಮ್ ಏನು ಹಚ್ಚಕ್ಕೆ ಹೋಗಂಗಿಲ್ಲ ನಾನು. ಯಾಕಂದ್ರೆ ಮನೆಯಾಗಿದ್ರೆ ಇದನ್ನು ಈ ರೀತಿ ಮಾಡಿ ಕೈ ಬಿಡ್ಬೋದು. ಇನ್ನು ಹೊರಗೆ ಹೋಗ್ತೀವಿ ಅನ್ನೋದಾದ್ರೆ ನಮ್ಗೆ ಸನ್ಸ್ಕ್ರೀನ್ ಲೋಷನ್ ಬೇಕೇ ಬೇಕಾಗುತ್ತೆ, ನಾವು ಸನ್ಸ್ಕ್ರೀನ್ ಲೋಷನ್ ಹಚ್ಚಲೇಬೇಕಾಗತ್ತೆ. ಅದಕ್ಕೋಸ್ಕರ ಮನೇಲೇ ಇರ್ತೀವಿ ಅನ್ನೋರು ಈ ರೀತಿ ಮಾಡಿ ಕೈ ಬಿಡ್ಬೋದು. ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಸನ್ಸ್ಕ್ರೀನ್ ಲೋಷನನ್ನು ಬಳಸೋದು ಒಳ್ಳೆಯದು. ಇದನ್ನು ನೀವು ಸನ್ಸ್ಕ್ರೀನ್ ಲೋಷನ್ ಬಳಸ್ತೀನಿ ಅನ್ನೋರು ನೀವು ಇದನ್ನ ನೈಟ್ ಕ್ರೀಮಾಗಿಯೂ ನೀವು ಇದನ್ನ ಯೂಸ್ ಮಾಡಬಹುದು. ಯೂಸ್ ಮಾಡಿರಿ ಫ್ರೆಂಡ್ಸ್, ನಿಮಗೆ ಒಳ್ಳೆ ಒಂದು ರಿಸಲ್ಟ್ ಕೊಡುತ್ತಾ ಅಂತ ಅಂತ ಹೇಳೋದು ನಾನು ಗ್ಯಾರಂಟಿ ಕೊಡ್ತೀನಿ. ನೀವು ಯೂಸ್ ಮಾಡಿರಿ, ಇದ್ರ ರಿಸಲ್ಟ್ ಹೆಂಗೈತೆ ಅಂತ ದಯವಿಟ್ಟು ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಯಾಕಂತ ಅಂದ್ರೆ ಇದು ಪಕ್ಕಾ ರಿಸಲ್ಟ್ ಕೊಡ್ತೆ ಅಂತ ನನಗೆ ಗೊತ್ತಿದ್ದಿದ್ದಕ್ಕೆ ನಾನು ನಿಮಗೆ ಇಷ್ಟೊಂದು ಒತ್ತಿ ಒತ್ತಿ ಹೇಳ್ತಿರೋದು. ಮತ್ತು ಅಂದರೆ ಯೂಸ್ ಮಾಡ್ತಾ ಇರೋರು ಈಗ ಒಂದು ವಾರ ಹಿಂಗೆ ಯೂಸ್ ಮಾಡ್ತಾ ಬಂದವರು, ನಾನು ಹಿಂದೆ ಮುಲೇಟಿ ಪೌಡ್ರ್ ಎಲ್ಲನೂ ನಾನು ಒಂದು ರೆಮಿಡಿಗಳನ್ನ ಹೇಳ್ತಾ ಬರ್ತೀನಿ. ಅವನ್ನೆಲ್ಲ ಯೂಸ್ ಮಾಡ್ತಾ ಇರೋರು ಅದ್ರ ರಿಸಲ್ಟ್ ನನಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಅಂದ್ರೆ ಮತ್ತೊಬ್ಬರು ಅದನ್ನು ಯೂಸ್ ಮಾಡಿ ತಮ್ಮ ಒಂದು ಬಂಗಾತು ಕಪ್ಪು ಕಲೆಗಳನ್ನಾತು ಕಳ್ಕೊಳೋದಕ್ಕೊಂದು ಮುಂದೆ ಬರ್ತಾರ ಅಂತ ಅಂತ ಹೇಳಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು. ಮತ್ತು ಈ ಕ್ರೀಮನ್ನು ನೀವು ಒಂದು ನಾಲ್ಕು ದಿನ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡಿರಿ. ಹೊರಗಡೆ ಇಟ್ಟರೆ ಹಾಳಾಗುತ್ತೆ, ಹಾಗಾಗಿ ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಇದನ್ನ ಯೂಸ್ ಮಾಡೋಕ್ಕೆ ಬರುತ್ತೆ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಒಂದು ಕಮೆಂಟು ಹಂಗೆ ಒಂದು ಲೈಕು ನಮ್ಗೆ ವಿಡಿಯೋ ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಅದಕ್ಕೋಸ್ಕರ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳೋದು. ಮತ್ತು ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.